ಸ್ನೇಹಿತರೆ ನಮಸ್ಕಾರ. ನೀವೇನಾದರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಒಂದು ಒಳ್ಳೆ ಬಿಸ್ನೆಸ್ ಕಟ್ಕೋಬೇಕು ಅಂತ ಅಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹೌದು ಸ್ನೇಹಿತರೆ, ನೀವೇನಾದರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಒಂದು ಒಳ್ಳೆ ಬಿಸ್ನೆಸ್ನ ಕಟ್ಕೋಬೇಕು, ಹಣ ಮಾಡಬೇಕು ಅಂತ ಪ್ಲ್ಯಾನು ನಿಮ್ಮಲ್ಲಿ ಏನಾದ್ರು ಇದ್ದರೆ ಬಯಲಿಗೆ ಬಿಟ್ಟು ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಈ ಒಂದು ಬಿಸ್ನೆಸ್ಸಲ್ಲಿ ಯಶಸ್ವಿಯಾಗಿರುವಂತಹ ಮಹಿಳೆ ರೇಖಾ ನಾಯಕ್. ಇವರು ವ್ಯಾಕ್ಸಿನೇಷನ್ ಆಗಿರುವಂತಹ ಒಂದು ತಿಂಗಳ ಮರಿಗಳನ್ನ ಸೇಲ್ ಮಾಡ್ತಾರೆ. ಒಂದು ತಿಂಗಳ ಮರಿಗಳನ್ನ ಫಾರ್ಮ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿದ್ರೆ ಕೇವಲ 75 ರೂಪಾಯಿಗಳಿಗೆ ಇವರು ಕೊಡ್ತಾರೆ. ಹಾಗೆ ಡೆಲಿವರಿ ಆದ್ರೆ 80 ರೂಪಾಯಿಗಳಿಗೆ ಮಾರಾಟ ಮಾಡ್ತಾರೆ. ಜೊತೆಗೆ ಇವರಲ್ಲಿ ಒನ್ ಡೇ ಮರಿ ಕೂಡ ಸಿಗುತ್ತೆ. ಇದರ ಬೆಲೆ ಕೇವಲ 30 ರೂಪಾಯಿ. ನೀವು ಸಹ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿ ಯಶಸ್ವಿ ಆಗ್ಬೇಕು ಅಂತ ಅಂದ್ರೆ ರೇಖಾ ನಾಯಕ್ ರವರ ಗೈಡ್ಲೈನ್ಸ್ ಅನ್ನ ಪಡೆದುಕೊಂಡು ನೀವು ಯಶಸ್ವಿ ಆಗಬಹುದು. ಹಾಗಾದ್ರೆ ಲೊಕೇಶನ್ ಎಲ್ಲಿ ಅಂದ್ರ ಧಾರವಾಡದಿಂದ ಕೇವಲ 17 ಕಿಲೋಮೀಟರ್ ದೂರದಲ್ಲಿರುವಂತಹ ಕಲಕೇರಿಯಲ್ಲಿ ಇವರ ಫಾರಂ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಅಥವಾ ಇವರ ಫಾರಂಗೆ ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ಈ ನಾಟಿ ಕೋಳಿ ಬಿಸ್ನೆಸ್ ಬಗ್ಗೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.